ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಸ್ಕಿನ್ ವೈಟನಿಂಗ್ ಫೇಸ್ ಪ್ಯಾಕ್ ತಂದಿದ್ದೀನಿ. ಅಂದರೆ ಈಗಂತೂ ತುಂಬಾ ಸಮ್ಮರ್ ಬಿಸಿಲಿರೋದ್ರಿಂದ ಯಾವ ರೀತಿ ನಾವು ಮನೆಯಲ್ಲೇ ಸಿಗೋ ಪದಾರ್ಥ ಯೂಸ್ ಮಾಡ್ಕೊಂಡು ಟ್ಯಾನಿಂಗ್ ಹೋಗಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಆ್ಯಂಡ್ ಈ ಪ್ಯಾಕ್ ಯೂಸ್ ಮಾಡೋದ್ರಿಂದ ನಮ್ಮ ಫೇಸ್ ಬೆಳ್ಳಗೆ ಅಷ್ಟೇ ಆಗದೆ pimples, pimple mark, open pores, pigmentation, hyper pigmentation, sun tan, sun burn ಎಲ್ಲ ಕಡಿಮೆ ಆಗುತ್ತೆ. ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಫುಲ್ ಯೂಸ್ ಆಗುತ್ತೆ. ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆದ್ದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲೀಸ್ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ನೋಡಿ, ನನ್ನ ಫೇಸ್ ಸ್ವಲ್ಪ ಟ್ಯಾನ್ ಆಗಿರೋ ಥರ ಅನಿಸ್ತಾ ಇರ್ಬೋದು. ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ಇದು ವಿತೌಟ್ ಮೇಕಪ್ಪು. ಹಾಂ, ಕೇಕು. ಸೊ ವಿತೌಟ್ ಮೇಕಪ್ಪು ಸ್ವಲ್ಪ ಟ್ಯಾನ್ ಆಗಿಬಿಟ್ಟಿದ್ದೀನಿ. ಅದಕ್ಕೆ ಇವತ್ತು ಟ್ಯಾನಿಂಗ್ ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಈ ಪ್ಯಾಕ್ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ ವಿಡಿಯೋ ನೋಡಿ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಂಡು. ಒಂದು ಖಾಲಿ ಬೌಲ್ ತೊಗೊಳ್ಳಿ ಗಾಯ್ಸ್. ನೆಕ್ಸ್ಟ್ ಇಲ್ಲಿ ಬೇಯಿಸಿಟ್ಕೊಂಡಿರೋವಂಥದ್ದು ಮೊಟ್ಟೆ ತೊಗೊಂಡಿದ್ದೀನಿ. ಇಲ್ಲಿ ಫಸ್ಟು ಅರ್ಶಿನದ ಹಾಕಿ, ಸ್ವಲ್ಪ ಅರ್ಶಿನದ್ದು ಹಾಕಿ, ವೈಟು ಹಾಕಿ. ವೈಟ್ ಕೂಡ ನಾನಿಲ್ಲಿ. ಫ್ರೆಂಡ್ಸ್, ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನಷ್ಟು ಕಡಲೆ ಹಸಿಟ್ಟು ಹಾಕ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಒಂದು ಸ್ಪೂನಷ್ಟು ಹಾಂ ಗೊಂಬೆನಾ, ಓಕೆ. ಒಂದು ಇಷ್ಟು ನೀರು ಹಾಕಿ ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡ್ತಿದ್ದೀನಿ. ಕೈಯಲ್ಲೇ ಮಿಕ್ಸ್ ಮಾಡೋದು ಒಳ್ಳೆಯದು. ಅದಕ್ಕೆ ಈ ರೀತಿ ಕೈಯಲ್ಲೇ, ಓ ಓಕೆ, ಕೈಯಲ್ಲೇ ಮಿಕ್ಸ್ ಮಾಡಿದೆ. ಪ್ಯಾಕ್ ರೆಡಿಯಾಗಿದೆ. ಇದು ಹೇಗೆ ಅಪ್ಲೈ ಮಾಡೋದಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಪ್ಯಾಕ್ ರೆಡಿ ಆಗಿದೆ. ಇದನ್ನು ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ಚೆನ್ನಾಗಿ ಫೇಸ್ ವಾಶ್ ಮಾಡಬೇಕು. ನಾನು ಆಲ್ರೆಡಿ ನನ್ನ ಫೇಸ್ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಫ್ರೆಂಡ್ಸ್, ಈ ರೀತಿ ಒಂದು ಸಲ ಮಾಡ್ತಾಯಿದ್ದೀನಿ, ಅಂದರೆ ನೀಟಾಗೆಲ್ಲ ಸ್ಮ್ಯಾಶ್ ಆಗಲಿ ಅಂತ. ಫ್ರೆಂಡ್ಸ್, ನಿಮಗೆ ಗೊತ್ತು ಕಡಲೆ ಹಸಿಟ್ಟು ಬಂದು ಒಂದು ನ್ಯಾಚುರಲ್ ಕ್ಲೆನ್ಸರ್ ಥರ. ಆ್ಯಂಡ್ ಕಡಲೆ ಹಸಿಟ್ಟು ಟ್ಯಾನಿಂಗ್ ಹೋಗೋದ್ರಲ್ಲಿ ಬೆಸ್ಟ್ ಅಂತಲೇ ಅನ್ಬೋದು. ಅಷ್ಟೇ ಅಲ್ಲದೆ ಅದು ನಮ್ಮ ಸ್ಕಿನ್ ಗ್ಲೋ ಆಗೋಕ್ಕೂ ಹೆಲ್ಪ್ ಮಾಡುತ್ತೆ. ಆಮೇಲೆ ಪಿಂಪಲ್ ಮಾರ್ಕ್ ಆಗಿದ್ರು ಹೋಗೋಕ್ಕೆ ಕಡಲೆ ಹಸಿಟ್ಟು ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಫ್ರೆಂಡ್ಸ್, ನಾನು ಮೊಟ್ಟೆಯಲ್ಲಿ ಯೆಲ್ಲೋ ಭಾಗ ಹಾಕಿದ್ದೀನಿ ಜಾಸ್ತಿ, ಯಾಕೆ ಅಂದರೆ ಅದರಲ್ಲಿ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ನಮ್ಮ ಸ್ಕಿನ್ ಗ್ಲೋ ಬೇಕು ಆ್ಯಂಡ್ ವೈಟ್ ಆಗಬೇಕು, ಟ್ಯಾನಿಂಗ್ ಎಲ್ಲ ರಿಮೂವ್ ಆಗಬೇಕು, ಪಿಂಪಲ್ಸ್ ಹೋಗಬೇಕು, ಪಿಂಪಲ್ ಮಾರ್ಕ್ ಬಂಗು ಹೋಗಬೇಕು ಅಂದರೆ ನೀವು ಮೊಟ್ಟೆನ ಯೂಸ್ ಮಾಡಿ ಅಂತ ನಾನು ಹೇಳ್ತೀನಿ. ಹೈಲಿ ರೆಕಮೆಂಡ್ ಮಾಡ್ತೀನಿ.
ಅದರಲ್ಲಿರುವಂಥ ಬಿಳಿದನ್ನೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡಿ ಅಪ್ಲೈ ಮಾಡ್ತಾಯಿದ್ದೀನಿ. ಅದು ನೀಟಾಗಿ ಅಪ್ಲೈ ಆಗಬೇಕಲ್ಲ, ಅದಕ್ಕೆ. ಸೊ ಇದನ್ನು ನಾನು ಕಣ್ ಕೆಳಗೆ ಯಾಕೆ ಅಪ್ಲೈ ಮಾಡಿದೆ ಅಂದರೆ, ಡಾರ್ಕ್ ಸರ್ಕಲ್ಸ್ ಆಗಿದ್ದರೆ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ ಅಷ್ಟು. ಅದಕ್ಕೆ ಇದನ್ನು ಒಂದು 10 ಮಿನಿಟ್ಸ್ ಬಿಟ್ಟು ಡ್ರೈ ಆದಮೇಲೆ ನಿಮಗೆ ಸಿಗ್ತೀನಿ. ಫ್ರೆಂಡ್ಸ್, ಈಗ ಇದು ಫುಲ್ಲು ಅಂದರೆ ಫುಲ್ಲು ಡ್ರೈ ಆಗಿದೆ, ನೀವು ನೋಡ್ತಾ ಇರ್ಬೋದು. ಸಿ, ನಾನು ಕೈಯಲ್ಲಿ ಕೂಡ ಹಚ್ಕೊಂಡು ತೋರಿಸಿದ್ದೀನಿ ನಿಮಗೆ ನೋಡಿ, ಝೂಮಿಗೆ ಬಂದು ಕೂಡ ತೋರಿಸ್ತೀನಿ. ಫುಲ್ಲು ಡ್ರೈ ಆಗಿದೆ. ಈಗ ಹೋಗಿ ಇದನ್ನು ವಾಶ್ ಮಾಡ್ಕೊಂಡು ಬಂದು ನಿಮ್ಮ ಜೊತೆ ರಿವ್ಯೂ ಶೇರ್ ಮಾಡ್ತೀನಿ. ಗಾಯ್ಸ್, ನೋಡಿ ಎಷ್ಟು ಗ್ಲೋ ಬಂದಿದೆ. ಫಸ್ಟ್ ಯೂಸಿಗೆ ಇಷ್ಟೊಂದು ಗ್ಲೋ ಬಂದಿದೆ. ನಿಜವಾಗ್ಲೂ ನಿಮ್ಮ ಫೇಸ್ ನಿಜವಾಗ್ಲೂ ನೀವು ಟ್ರೈ ಮಾಡಿ, ನೀವು ಏನು ಮತ್ತೆ ಮತ್ತೆ ನೀವೇ ಟ್ರೈ ಮಾಡ್ತಿರ್ತೀರ. ಆ್ಯಂಡ್ ಸ್ಕಿನ್ ಕೂಡ ತುಂಬ ಸಾಫ್ಟ್ ಅನಿಸ್ತದೆ. ನಂಗೆ ತುಂಬ ಇಷ್ಟ ಆಯಿತು, ಟ್ರೈ ಮಾಡಿ. ಓಕೆ, ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.